ಥೈಲ್ಯಾಂಡ್ ದೇಶದ ಬ್ಯಾಂಕಾಕ್ನಿಂದ ಭಾರತ ಮತ್ತು ದುಬೈಗೆ ವಿಮಾನದ ಮೂಲಕ ಹೈಡ್ರೋ ಗಾಂಜಾ ಸಾಗಾಟಕ್ಕೆ ಯತ್ನಿಸ್ತಾ ಇದ್ದ ತಂಡವೊಂದನ್ನು ಹೆಡೆಮುರಿ ಕಟ್ಟುವಲ್ಲಿ ಕೊಡಗು ಜಿಲ್ಲಾ ಪೊಲೀಸ್ ತಂಡ ಯಶಸ್ವಿಯಾಗಿದೆ. ಬುಧವಾರ ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪ್ರಕರಣದ ಬಗ್ಗೆ ಮಾಹಿತಿ ನೀಡಿದ ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆಯ ನಿವಾಸಿಗಳಾದ ನಾಸಿರುದ್ದೀನ್ ಎಂಯು, ಯಾಹಿಯಾ ಸಿಎಚ್, ಅಕನಾಸ್, ವಾಜಿದ್ ಹಾಗೂ ಕೇರಳ ರಾಜ್ಯದ ಕಣ್ಣೂರಿನ ರಿಯಾಜ್, ಕಾಸರಗೋಡಿನ ಮೆಹರೂಫ್ ಹಾಗೂ ಜಿಲ್ಲೆಯ ಮೂಲದ ಬೆಂಗಳೂರಿನಲ್ಲಿ ವಾಸವಿರುವ ರವೂಫ್ ಅವರನ್ನ ಬಂಧಿಸಿ ಕೃತ್ಯಕ್ಕೆ ಬಳಸಿದ ಒಂದು ಕಾರನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಅಲ್ಲದೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಜಾಲವನ್ನು ಭೇದಿಸಲು ಸತತ 72 ಗಂಟೆಗಳ ಕಾರ್ಯಾಚರಣೆಯನ್ನ ನಡೆಸಿ ಯಶಸ್ವಿಯಾದ ಕೊಡಗು ಜಿಲ್ಲಾ ಪೊಲೀಸ್ ತಂಡವನ್ನು ಶ್ಲಾಘಿಸಿದ್ದಾರೆ.
ಲಾಸ್ಟ್ 1.5 ವರ್ಷದಲ್ಲಿ ಮಾದಕ ವಸ್ತುಗಳನ್ನು ನಾವು ಕಂಪ್ಲೀಟ್ ಆಗಿ ಮುಕ್ತಾಯ ಮಾಡಬೇಕಂದ್ರೆ ಉದ್ದೇಶದಿಂದ ಪ್ರತಿಯೊಂದು ಮಾಹಿತಿ ಮೇರೆಗಡೆ ನಾವು ಕೇಸನ್ನು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಸುಮಾರು 170 ಕೇಸ್ ಮೇಲ್ಗಡೆ ನಾವು ಮಾಡಿದ್ದೀವಿ. ಇತ್ತೀಚೆಗೆ ಸುಮಾರು 400 ಅಕ್ಯೂಸ್ಡ್, ಇನ್ಕ್ಲೂಡಿಂಗ್ ಆಲ್ಮೋಸ್ಟ್ ಒಂದು 100 ಪೆಡ್ಲರ್ಸ್, ಅದಲ್ಲದೆ ಒಂದು 300 ಕನ್ಸ್ಯೂಮರ್ಸ್, ಇದೆಲ್ಲ ಸೇರಿ ಸುಮಾರು 400 ಅಕ್ಯೂಸ್ಡ್, ಬೇರೆ ಬೇರೆ ರಾಷ್ಟ್ರದವರು ಅವರನ್ನು ಕೂಡ ನಾವು, ಬೇರೆ ಬೇರೆ ರಾಜ್ಯದವರನ್ನು ಕೂಡ ನಾವು ಇತ್ತೀಚೆಗೆ ಅರೆಸ್ಟ್ ಮಾಡಿದ್ದೀವಿ ಲಾಸ್ಟ್ 1.5 ವರ್ಷದಲ್ಲಿ. ಸೊ ಅದರಲ್ಲಿ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಡ್ರಗ್ಸ್ ಇಂಡಿಯಾಕ್ಕೆ ಬಂದು ಬೇರೆ ದೇಶಗಳಿಗೆ ಹೋಗೋದು ಮತ್ತು ಬೇರೆ ರಾಜ್ಯಗಳಿಗೆ ಹೋಗೋದ್ರ ಬಗ್ಗೆ ಒಂದು ಮಾಹಿತಿ ಇತ್ತು. ಆ ಮಾಹಿತಿಯನ್ನು ನಾವು ತುಂಬ ದಿವಸದಿಂದ ನಾವು ನಮ್ಮ crime team, district crime team follow ಮಾಡ್ತಾಯಿದ್ರು. ಆ ರೀತಿಯಲ್ಲಿ ಮಾಡುವಾಗ ಇದರಲ್ಲಿ ಒಂದು ದೊಡ್ಡ ನೆಟ್ವರ್ಕ್ ಇರೋದು ನಮಗೆ ಕಂಡು ಬಂತು. 27ನೇ ತಾರೀಕು ರಾತ್ರಿಗೆ ನಮಗೆ ಇಂಥ ನೆಟ್ವರ್ಕ್ ಫಾರಿನ್ನಿಂದ ತೊಗೊಂಡು ಬಂದಿರುವ ನಾರ್ಕೋಟಿಕ್ ಡ್ರಗ್ಸನ್ನು ನಮ್ಮ ಜಿಲ್ಲೆಯಲ್ಲಿ ಇತ್ತು, ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಎಂಬ ಬಗ್ಗೆ ಮಾಹಿತಿ ಬಂತು. ಇಮಿಡಿಯೇಟ್ಲಿ ನಮ್ಮ DSP Madikeri ಅವರಿಗೆ ನಾವು ಮಾಹಿತಿ ಕೊಟ್ಟು, ನಮ್ಮ ಅನೂಪ್ ಮಾದಪ್ಪ ಮತ್ತು ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ಇವರು ತಂಡ, ಇವರೆಲ್ಲ ಅವತ್ತು ಇದ್ದವರು. ಸೊ ಅವರು ಇಮಿಡಿಯೇಟ್ಲಿ ಚೆಕ್ ಪೋಸ್ಟ್ ಹಾಕ್ಕೊಂಡು ನಮ್ಮ ಮಡಿಕೇರಿ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಚೆಕ್ ಪೋಸ್ಟ್ ಹಾಕಿ ಒಂದು ಗಾಡಿ, ಸಸ್ಪೆಕ್ಟ್ ಗಾಡಿಯನ್ನು ಚೆಕ್ ಮಾಡ್ತಾ ಇದ್ದರು. ಆವಾಗ ನಮ್ಮ ಗೌರ್ಮೆಂಟ್ ಪಂಚಾಸ್ ಪ್ರೊಸೀಜರ್ ಪ್ರಕಾರ ಗೌರ್ಮೆಂಟ್ ಪಂಚಾಸ್ ಮತ್ತು ಗೆಜೆಟೆಡ್ ಆಫೀಸರನ್ನು ಕರ್ಕೊಂಡು ಹೋಗಿ ಒಂದು ಐದು ಜನವನ್ನು ನಾವು ಚೆಕ್ ಮಾಡೋ ಸಂದರ್ಭದಲ್ಲಿ ಅವರ ಗಾಡಿಯಲ್ಲಿ ನಮಗೊಂದು ಹೈಡ್ರೋ ಗಾಂಜಾ ಅಂದರೆ ಹೇಳುವ ಒಂದು ಮಾದಕ ವಸ್ತು ನಮಗೆ ಸಿಕ್ಕಿದೆ. ಇಂತಹ ಒಂದು ಹೈಡ್ರೋ ಗಾಂಜಾ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಮತ್ತು ಬ್ಲ್ಯಾಕ್ ಮಾರ್ಕೆಟಲ್ಲಿ ಸುಮಾರು 1 ಕೆಜಿ 1 ಕೋಟಿ ರೂಪಾಯಿ ಬರೆ ಹೋಗುತ್ತಂದ್ರೆ ಹೇಳ್ತಾ ಇದ್ದಾರೆ. ಇದು ಸುಮಾರು 3 ಕೆಜಿ 31 ಗ್ರಾಮ್.
ನಮಗೆ ಅವತ್ತು ಸಿಕ್ಕಿದ್ದು. 28ನೇ ತಾರೀಕು ರಾತ್ರಿ 1 ಗಂಟೆಗೆ ಈ ಮಾಲನ್ನು ಸೀಸ್ ಮಾಡಿದ್ವಿ. ಅದರಲ್ಲಿ ಐದು ಜನವನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಅವರು ನಸರುದ್ದೀನ್ ಎಂಬವರು, ನಸರುದ್ದೀನ್ ಯಹಿಯಾ, 28 ವರ್ಷ. ನಸರುದ್ದೀನ್ ಇವರು ಗುಂಡಿಕರೆ, ನಮ್ಮ ವಿರಾಜಪೇಟೆ ಕಡೆ ಇರೋದು, ಅಲ್ಲಿ ವಾಸ ಇರುವವರು. ಯಹಿಯಾ ಎಂಬವರು 28 ವರ್ಷ. ಈ ಅಕ್ಯೂಸ್ಡನ್ನು ಕೂಡ ಮಡಿಕೇರಿ ತಾಲೂಕು ಅರಬೆಟ್ಲು ಗ್ರಾಮ. ರಿಯಾಸ್ ಇವರು 44 ವರ್ಷ, ಇವರು ಕೇರಳ ರಾಜ್ಯದವರು, ಕಣ್ಣೂರು ಜಿಲ್ಲೆ. ವಾಜಿತ್ ಇವರು ಬೇಟೋಳಿ ಗ್ರಾಮ, ಈ ಅಕ್ಯೂಸ್ಡ್ 26 ವಯಸ್ಸು. ಅಕ್ಕಿನಾಸ್ ಇವ್ರಿಗೊಂದು 26 ವರ್ಷ, ಕುಂಜಿಲ ಗ್ರಾಮ, ನಾಪೋಕ್ಲು ಏರಿಯಾ. ಸೊ ಇವ್ರ ಕಡೆ ನಾವು ಮುಂದೆ ವಿಚಾರಣೆ ತನಿಖೆ ಮಾಡಿಕೊಂಡು ಹೋಗುವಾಗ ಇನ್ನೊಂದು ಅಕ್ಯೂಸ್ಡ್ ಇವನು ರೌಫ್ ಅಂದ್ರೆ ಅಕ್ಯೂಸ್ಡ್, ವಿರಾಜಪೇಟೆಯವರು. ಸೊ.